ಅಕ್ರಮ ಚೀಟಿ ವ್ಯವಹಾರ ಆರೋಪ, ಐತಾಂಡಹಳ್ಳಿ ಮಂಜುನಾಥ್. ಬಾಗಾರಪೇಟೆ ತಾಲೂಕಿನಲ್ಲಿ ಹೊಸ ವಿವಾದ ಸೃಷ್ಟಿಯಾಗಿದ್ದು, ಕೆಬಿ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಬಾಬು ಸಿ ಹಾಗೂ ಮಂಜುನಾಥ ಆಚಾರಿ ಅವರುಗಳು ಯಾವುದೇ ಸರ್ಕಾರಿ ಅನುಮತಿ ಅಥವಾ ಲೈಸೆನ್ಸ್ ಪಡೆಯದೆ ಲೇವಾದೇವಿ ಚೀಟಿ ವ್ಯವಹಾರ ನಡೆಸಿರುವುದು ಕಾನೂನುಬಾಹಿರವಾಗಿದೆ ಎಂದು ಸ್ವಾಭಿಮಾನ ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಐತಾಂಡಹಳ್ಳಿ ಮಂಜುನಾಥ್ ಗಂಭೀರ ಆರೋಪ ಮಾಡಿದ್ದಾರೆ. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಬಿ ಇಲಾಖೆಯಲ್ಲಿ ನೌಕರರ ಸಂಘದ ಅಧ್ಯಕ್ಷ ಬಾಬು ಸಿ ಮತ್ತು ಮಂಜುನಾಥ ಆಚಾರಿ ಅವರು ಬಹಳ ವರ್ಷಗಳಿಂದ ಚೀಟಿ ವ್ಯವಹಾರವನ್ನು ಸದಸ್ಯರ ಮೂಲಕ ಲಕ್ಷಾಂತರ ರೂಪಾಯಿ ಸಂಗ್ರಹಿಸಿರುತ್ತಾರೆ. ಆದರೆ ಇವರು ಯಾವುದೇ ಸರ್ಕಾರಿ ಮಾನ್ಯತಾ ದಾಖಲೆ ಇಲ್ಲದೆ ಹಣ ಸಂಗ್ರಹಿಸಿರುವುದರಿಂದ ಅವರು ಕೆಬಿ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ ಎಂದು ಹೇಳಲಾಗಿದೆ. ಐತಾಂಡಹಳ್ಳಿ ಮಂಜುನಾಥ್ ಅವರು ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ತನಿಖೆ ಕೈಗೊಳ್ಳಬೇಕೆಂದರು. ಆದರೆ ಅವರನ್ನು ಪ್ರಶ್ನಿಸಲಾಗಿ ಅದಕ್ಕೆ ಅವರು ನೀವು ಸಾರ್ವಜನಿಕವಾಗಿ ಪ್ರಶ್ನಿಸಬಾರದು, ನಾನು ಈ ಬಗ್ಗೆ ಸೂಕ್ತ ವಿಚಾರಣೆ ಮಾಡಿ ಕ್ರಮ ಕೈಗೊಳ್ಳುತ್ತೇನೆಂದು ಕುಂಟುನೆಪ ಹೇಳಿ ಜಾರಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕೆಬಿನಲ್ಲಿ ಹಲವು ರಾಜರೋಷವಾಗಿ ಅಕ್ರಮ ನಡೆಯುತ್ತಿದ್ದರೂ ಯಾರೂ ಕೇಳುವಂತಿಲ್ಲದ್ದಾಗಿದೆ. ಅವರು ಈ ಪ್ರಕರಣವನ್ನು ಗಣನೆಗೆ ತೆಗೆದುಕೊಳ್ಳದೆ ಮುಚ್ಚುಹಾಕಿದ್ದಾರೆ ಎಂದರು. ಕೆಬಿ ಕಾಯ್ದೆಯಂತೆ ನೌಕರರು ಸ್ಥಳೀಯವಾಗಿ ವಾಸ ಮಾಡಬೇಕು, ಇಲ್ಲವಾದರೆ ಕ್ವಾರ್ಟರ್ಸ್ನಲ್ಲಿರಬೇಕು ಎಂಬ ನಿಯಮವಿದ್ದರೆ ನೌಕರ ಗೋವಿಂದಪ್ಪ ಅವರು ಕೆಬಿ ಹಿಂಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸ್ವಂತ ಮನೆಯಿದ್ದರೂ ಸಹ ಕೆಬಿ ಕ್ವಾರ್ಟರ್ಸ್ನಲ್ಲಿ ವಾಸವಿರುವುದು ಕಾನೂನುಬಾಹಿರವಾಗಿರುತ್ತದೆ. ಈ ವಿಷಯ ಅವರಿಗೆ ತಿಳಿದಿದ್ದರೂ ಯಾಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ಸಾರ್ವಜನಿಕವಾಗಿ ಈ ವಿಷಯ ಚರ್ಚೆಗೆ ಗ್ರಾಸವಾಗಿದ್ದು ಕೂಡಲೇ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂಬ ಆರೋಪಗಳು ಕೇಳಿಬರುತ್ತಿವೆ. ಇವರ ಆರೋಪದಂತೆ ಈ ವ್ಯವಹಾರದಲ್ಲಿ ಕಾನೂನು ಉಲ್ಲಂಘನೆ ನಡೆದಿರುವುದರಿಂದ ಪ್ರಕರಣವನ್ನು ಉನ್ನತ ತನಿಖೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
2ನೇ ತಾರೀಕು ಚೀಟಿ ನಡೆಸ, ಒಂದು ವೇಳೆ ಭಾನುವಾರ ಏನಾದರೂ 2ನೇ ತಾರೀಕು ಬಂದ್ರೆ ಸೋಮವಾರ ಚೀಟಿ ಬಿಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ನನಗೆ 4,000 ರೂಪಾಯಿ ಕಮಿಷನ್ನು ಏಜೆಂಟ್ ಚೀಟಿ ಅಂತ ಹೇಳ್ಬಿಟ್ಟು ಅವನೇ ವಾಟ್ಸಾಪ್ ಮುಖಾಂತರವಾಗಿ ಹೇಳಿಕೆ ಕೊಟ್ಟಿದ್ದಿಲ್ಲ ದಾಖಲೆ ಸಮೇತ. ಅಲ್ಲ ಸ್ವಾಮಿ, ಈಗ ಅಧಿಕಾರಿ ಅಲ್ಲದವನು ದೇವಸ್ಥಾನದಲ್ಲಿ ನಾನು ಚೀಟಿ ಬಿಡ್ತೀನಿ ನೋಡಿ, ಎಲ್ಲ ಬಾಬುನು ಮಂಜುನಾಥ ಆಚಾರ್ಯ ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದೆ, ಎಲ್ಲ ಅವರ ಹೆಸರಲ್ಲಿ ಆಗಿದೆ. ಇಂಥ ತನಿಖೆ ನಡೆಸಿ ಈ ತನಿಖೆಯಲ್ಲಿ ಸಾಬೀತಾಗಿದ್ರು ಸಹ ಈ AW ಅವರು 8ನೇ ತಿಂಗಳಲ್ಲಿ ಆದೇಶ ಆಗುತ್ತೆ. 12ನೇ ತಿಂಗಳಲ್ಲಿ ಚಲಗಾನಹಳ್ಳಿನಲ್ಲಿ ಹೋಗ್ಬಿಟ್ಟು ಇದರಲ್ಲಿ ಬಾಬು ಹೇಳೋದು 30 ಜನ, ಇಲ್ಲಿ AW ಮಾಡಿರೋದು 27 ಜನ ಸದಸ್ಯರನ್ನ ಒಟ್ಟುಗೂಡಿಸಿ ಚೀಟಿ ನಡೆಸಿದ್ದಾರೆ ಅಂತ ಹೇಳ್ತಾರೆ. ಆಯ್ತು, ಪ್ರಕಾಶ ಚೀಟಿ ನಡೆಸಿದ್ರೆ ಪ್ರಕಾಶ್ ಸಂಬಂಧಪಟ್ಟ ಕನ್ಸರ್ನ್ ಆಫೀಸರ್ ಯಾಕೆ ಕರ್ಕೊಂಡು ಎನ್ಕ್ವೈರಿ ಮಾಡಿಲ್ಲ? ಇದುವರೆಗೂ ಇವತ್ತು ಸುಮಾರುವಾಗಿ 8ರಿಂದ 9 ತಿಂಗಳಾಗ್ತಾ ಇದೆ ನೀವು ತನಿಖೆ ನಡೆಸಿ. ನೀನು ತನಿಖೆ ವರದಿನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಯಾಕೆ ಇದುವರೆಗೂ ವರದಿ ಕೊಟ್ಟಿಲ್ಲ? ಈ ಅಕ್ರಮ ದಂಧೆಯಲ್ಲಿ ನಿರಂತರವಾಗಿ ಏನಂತಂದ್ರೆ ಅಂತಂದ್ರೆ ಈ ಸಿ ಬಾಬು ಅನ್ನೋಂಥವನು ಈ ಯಾಕೆ ನೀವು ಅದನ್ನು ತಡೀತಾ ಇಲ್ಲ ಅನ್ನೋದು ನಮ್ಮ ಉದ್ದೇಶ. ಸುಮಾರು ತಾರೀಕು ಕೊಟ್ಟಿದ್ರಿ, ಆದರೂ ಅವರು ಕ್ರಮ ತಗೊಂಡಿಲ್ಲ. ಅದಕ್ಕೆ ನಾವು ಮುಂದಿನ ಇದುವರೆಗೂ ಅವರು ಹೇಳ್ಕೊಂಡಿಲ್ಲ ಅಂದ್ರೆ ನಾವು ಮುಂದಿನ ಕಾನೂನು ಹೋರಾಟಕ್ಕೂ ಹೋಗ್ಬೇಕಾಗುತ್ತೆ, ಆಯ್ತಾ? ಆ ಏನು ಸಿ ಬಾಬು ಅನ್ನೋದು ಇಷ್ಟೆಲ್ಲ ಅಕ್ರಮಗಳು ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ರು ಕೂಡ, ಅವ್ನು ಮಾಡಿರೋ ಅಕ್ರಮಗಳ ಬಗ್ಗೆ ದೂರು ಕೊಟ್ಟಿದ್ರು, ಇದುವರೆಗೂ AW ಅವರು ಅವ್ರ ಬಲಗೈ ಬಂಟರಾಗಿ ಇಟ್ಕೊಂಡೆ ಕೆಲಸ ಮಾಡಿಸ್ತಾರೆ ಹೊರತು ಆ ಮಂಜುನಾಥ ಆಚಾರಿ ಹಾಗೂ ಬಾಬು ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಅವರೇ ನಾವೇ ಸೃಷ್ಟಿಕರ್ತರು ಅಂತ ಹೇಳ್ಬಿಟ್ಟು ಅವರೇ ಒಂದು ಆದೇಶಗಳನ್ನ ಸೃಷ್ಟಿ ಮಾಡಿ ಯಾವುದೇ ಕ್ರಮ ನಿಮ್ಗೆ ಮಾಹಿತಿ ಕೊರತೆ ಇದೆ, ಇಂಥವ್ರು ಯಾವುದು ಮಾಡಿಲ್ಲ, ಪ್ರಕಾಶ್ ಅನ್ನೋರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕೇಸ್ನ ಮುಚ್ಚಾಕಿ ಏನು ಇವತ್ತು ಅವ್ರ ಅಮಾನತೆ ಮಾಡಬೇಕು ಅಂತ ಪ್ರಕರಣವನ್ನ ಇವತ್ತು ಮುಚ್ಚಾಕಲು ಸುಮಾರು ದಿನದಿಂದ ಹುನ್ನಾರ ಹೊಡ್ತಾ ಇದ್ದಾರೆ AW ಅಂತ ನಾವು ಈ ವೇಳೆ ಈ ಮಾಧ್ಯಮ ಮಿತ್ರರಲ್ಲಿ ನನ್ನ ಪತ್ರಿಕೆ ಹೇಳಿಕೆ ಅಂತೇಳಿ ನಾನು ಏನು ಭ್ರಷ್ಟಾಚಾರ ಇದೆ ಅಂತ ಅದನ್ನು ಹೊರಾಕ್ತಾ ಇದ್ದೀನಿ. ನಮಸ್ಕಾರ.